ಯಪ್ಪಾ ಸ್ವಾಮಿ, ಇಬ್ಬರು ಏನಾದರೂ ವೈಮನಸ್ಸು ಇದೆ ಅಂತ ಅಂದರೆ ಅದು ಪ್ರತಾಪ್ ಅವ್ರಿಗೆ ಮತ್ತು ವಿನಯ್ ಅವ್ರಿಗೆ ಸ್ವಾಮಿ. ಯಾವ ರೀತಿಯ ಜಗಳಗಳನ್ನು ಆಡ್ತಾರೆ ಅಂದರೆ, ಆ್ಯಕ್ಚುಲಿ ಇವತ್ತು ನೀವು ನೋಡ್ಬೋದು, ನಮ್ಮ ಪ್ರತಾಪ್ ಅವರು ಆ ಬೊಂಬೆಗೆ ಮಡಕೆ ಕಟ್ ಮಡಕೆ ಕಟ್ಬಿಟ್ಟು ಆ ಮಡಕೆಗೆ ಫೋಟೋ ಅಂಟಿಸ್ಬಿಟ್ಟು ಹೊಡಿತಾರಲ್ಲ, ಅದರಲ್ಲಿ ಆ್ಯಕ್ಚುಲಿ ನಮ್ಮ ವಿನಯ್ ಅವರ ನೇಮನ್ನು ತಗೊಳ್ತಾರೆ. ತಗೋಬಿಟ್ಟು ಅವ್ರಿಗೆ ಕೊಡ್ತಕ್ಕಂಥ ಕಾರಣ ನೀವು ನೋಡ್ಬೋದು. ನೋಡಿ, ನಾನು ಏನೇ ಕನ್ವೆ ಮಾಡೋಕೆ ಹೊರಟರು ವಿನಯ್ ಅವ್ರಿಗೆ, ನಾನು ಒಂದೇನೋ ಒಂದು ತಪ್ಪಾಗಿದೆ ಅದ್ರ ಬಗ್ಗೆ ನೀಟಾಗಿ ವಿವರಣೆ ಮಾಡೋಕೆ ಹೊರಟ್ರೆ ಅದನ್ನು ಕೇಳೋಲ್ಲ ಅವರು. ಅವ್ರ ಮೈಂಡಲ್ಲಿ ಏನೋ ಇರುತ್ತೆ, ಅದು ಅದೇ ಬರಬೇಕು ಅಂತ ಅವರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಇದು ಸರಿಲ್ಲ ಅಂದ್ಬಿಟ್ಟು ಒಂದು ಕಾರಣವನ್ನು ಕೊಡ್ತಾರೆ. ಆದರೆ ವಿನಯ್ ಅವರು ಕೂತ್ಕೊಂಡು ಅವ್ರದ್ದೇ ಒಂದು ಸ್ಮೈಲಲ್ಲಿ ಅದನ್ನು ತಗೊಳ್ತಾರೆ. ಅಂದರೆ ವಿನಯ್ ಅವರು ಆಲ್ಮೋಸ್ಟ್ ಟಾರ್ಗೆಟ್ ಮಾಡ್ತಾ ಇರೋದು ನಿಮ್ಗೆ ಇವಾಗಿನಿಂದೇನಲ್ಲ, ಸ್ಟಾರ್ಟಿಂಗಿಂದನೇ drone pratap ಅಂತಂದರೆ ಫೇಕು ಅಂತ ಒಳಗಡೆನೆ ಹೇಳ್ಬಿಟ್ಟು ಅಳಿಸಿದಂಥವನು ವಿನಯ್. ಎಸ್, ವಿನಯ್ ಯಾವಾಗಿನಿಂದನೂ ಕೂಡ ಪ್ರತಾಪನ ಟಾರ್ಗೆಟ್ ಮಾಡ್ತಾನೆ ಬಂದಿದ್ದಾನೆ. ಎಸ್, ಪ್ರತಾಪ್ ಅವರು ಕೂಡ ಅದಕ್ಕೆ ಬುದ್ಧಿವಂತಿಕೆಯಿಂದ ಅವ್ರು ಏನು ಆನ್ಸರ್ ಕೊಡಬೇಕು ಆನ್ಸರ್ ಕೊಡ್ತಾ ಬಂದಿದ್ದಾರೆ. ಎಸ್, ಇವರಿಬ್ಬರ ನಡುವಿನ ಈ ಒಂದು ಜಗಳ ಯಾವ ಮಟ್ಟಿಗೆ ತಲುಪೋದು ಕೊನೆವರೆಗೆ ಅನ್ನೋದನ್ನು ನಾವು ಕಾಯ್ದು ನೋಡಬೇಕಾಗತ್ತೆ, ಕಾಯ್ದು ನೋಡೋಣ. ಓಕೆ, ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ?